Audio Jungle.
ಅಮಾಯಕನಾದ ನನ್ನ ಮಗನನ್ನು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಸಾಯಿಸಿ ರೈಲ್ವೆ ಹಳಿಯ ಮೇಲೆ ಬಿಸಾಡಿರುವ ದುಷ್ಕರ್ಮಿಗಳನ್ನು ಕೂಡಲೇ ಬಂಧಿಸಿ ಜೀವಾವಧಿ ಶಿಕ್ಷೆ ನೀಡುವಂತೆ ಹಾಸನ ಜಿಲ್ಲಾ ಸವಿತಾ ಸಮಾಜದ ಅಧ್ಯಕ್ಷ ರವಿಕುಮಾರ್ ಮತ್ತು ಮಹೇಶ್ ಒತ್ತಾಯಿಸಿ ಮನವಿ ಮಾಡಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ತಾಲೂಕು ಶಾಂತಿಗ್ರಾಮ ಹೋಬಳಿ ಕೌಶಿಕ ಬಡಾವಣೆ ಶ್ರೀರಾಮನಗರ ಹೊಳೆನರಸೀಪುರ ರಸ್ತೆಯಲ್ಲಿ ವಾಸವಾಗಿದ್ದು, ನನ್ನ ಎರಡನೇ ಮಗನಾದ ಸುಮಾರು 22 ವಯಸ್ಸಿನ ಎಎಂ ಮಂಜುನಾಥ್ 2024 ನವೆಂಬರ್ 9ರ ಶನಿವಾರ ಕೆಲಸ ನಿಮಿತ್ತ ಬೆಂಗಳೂರಿಗೆ ಹೋಗಿ ಬರುವುದಾಗಿ ತಿಳಿಸಿ ಹೋದವನು ನವೆಂಬರ್ 10ರಂದು ಭಾನುವಾರ ಸಂಜೆ 6:15ರ ಸುಮಾರಿಗೆ ಅವರ ಅಮ್ಮನಾದ ಗೀತನಿಗೆ ಕಾಲ್ ಮಾಡಿ, ನಾನು ಬರುವುದು ರಾತ್ರಿ 10 ಗಂಟೆ ಆಗಬಹುದು, ಈಗ ಹೊರಟಿದ್ದೇನೆ ಎಂದಿದ್ದಾನೆ. ಆದರೆ ರಾತ್ರಿ 12 ಗಂಟೆಯಾದರೂ ಮಗ ಮನೆಗೆ ಬಾರದಿದ್ದಾಗ ನಾವುಗಳು ಅನೇಕ ಬಾರಿ ಮಂಜುನಾಥ್ಗೆ ಫೋನ್ ಕರೆ ಮಾಡಿದ್ದೇವೆ. ಆದರೆ ಫೋನ್ ರಿಂಗ್ ಆಗುತ್ತಿತ್ತು ವಿನಃ ಆ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರುತ್ತಿರಲಿಲ್ಲ. ಬೆಳಗ್ಗೆ 7ರವರೆಗೂ ನಾವು ಪ್ರಯತ್ನ ಮಾಡಿದರೂ ಫೋನ್ ಕರೆ ಸ್ವೀಕರಿಸಲಿಲ್ಲ. ಇದರಿಂದ ಭಯಭೀತರಾದ ನಾವುಗಳು ಹಾಸನದ ಕೆಆರ್ಪುರಂ ಪೊಲೀಸ್ ಠಾಣೆಗೆ ದೂರು ನೀಡುವ ಸಲುವಾಗಿ ಬೆಳಗ್ಗೆ 7 ಗಂಟೆ ಸುಮಾರಿಗೆ ಹೋಗುತ್ತಿದ್ದ ಸಂದರ್ಭದಲ್ಲಿ ನನ್ನ ಮಗನಾದ ಮಂಜುನಾಥ್ ಮೊಬೈಲ್ನಿಂದ ಕರೆ ಬಂತು. ಇದನ್ನು ಸ್ವೀಕರಿಸಿ ಮಾತನಾಡಿದಾಗ ಆ ಕಡೆಯಿಂದ ಕರೆ ಮಾಡಿದ ವ್ಯಕ್ತಿ, ನಾನು ಮೊಸಳೆ ಹೊಸಳ್ಳಿಯಿಂದ ಮಾತನಾಡುತ್ತಿದ್ದೇನೆ. ನಾನು ಪ್ರತಿದಿನ ಹೋಟೆಲ್ ನಡೆಸುವ ಈ ಜಾಗದಲ್ಲಿ ಒಂದು ಬೈಕ್, ಬ್ಯಾಗ್, ಮೊಬೈಲ್ ಬಿದ್ದಿದೆ. ಅದನ್ನು ನಾನು ಗಮನಿಸಿದಾಗ ಅಲ್ಲಿ ಮೊಬೈಲ್ ಅನೇಕ ಬಾರಿ ನಿಮ್ಮ ಫೋನ್ನಿಂದ ರಿಂಗ್ ಆಗಿತ್ತು, ಅದಕ್ಕೆ ಕರೆ ಮಾಡಿದ್ದೇನೆ. ಇದು ನಿಮ್ಮ ಕಡೆಯವರದಾಗಿದ್ದರೆ ಬಂದು ತೆಗೆದುಕೊಂಡು ಹೋಗಿ ಅಥವಾ ಸಂಬಂಧಪಟ್ಟವರಿಗೆ ತಿಳಿಸಿ ಎಂದು ಹೇಳಿದರು. ನಾನು ಕೂಡಲೇ ಮೊಸಳೆ ಹೊಸಳ್ಳಿ ಗ್ರಾಮ ಹಂಚೆಹಳ್ಳಿ ರಸ್ತೆ ಅಲ್ಲಿಗೆ ತೆರಳಿದಾಗ ಬೈಕ್ ಹಾಗೂ ಬ್ಯಾಗ್, ಮೊಬೈಲ್ ಅನ್ನು ಪರಿಶೀಲಿಸುತ್ತಿದ್ದಾಗ ಅಲ್ಲಿಗೆ ಆಗಮಿಸಿದ ಮತ್ತೊಬ್ಬ ವ್ಯಕ್ತಿ ನಾನು ನಿಂತಿದ್ದ ಜಾಗದಿಂದ ಸುಮಾರು 300 ಅಡಿ ದೂರದಲ್ಲಿ ತೋರಿಸಿ ರೈಲ್ವೆ ಕಂಬಿಯ ಮೇಲೆ ಯಾವುದೋ ಒಂದು ಪಾರ್ಥಿವ ಶರೀರ ಬಿದ್ದಿದೆ ನೋಡಿ ಎಂದು ಹೇಳಿದರು. ನಾನು ಕೂಡಲೇ ಅಲ್ಲಿಗೆ ಹೋಗಿ ನೋಡಿದಾಗ ಅದು ನನ್ನ ಮಗನಾದ ಮಂಜುನಾಥನದಾಗಿತ್ತು. ಅಲ್ಲಿಗೆ ರೈಲ್ವೆ ಪೊಲೀಸರು ಆಗಮಿಸಿದ್ದರು. ಆ ಸಮಯಕ್ಕೆ ಸರಿಯಾಗಿ ಮೈಸೂರು ಕಡೆಯಿಂದ ಹಾಸನಕ್ಕೆ ತೆರಳುವ ರೈಲು ಗಾಡಿಯು ಹೋಯಿತು. ಆದರೆ ಆ ಪಾರ್ಥಿವ ಶರೀರಕ್ಕೆ ಒಂದು ಚೂರು ಪೆಟ್ಟಾಗಲಿಲ್ಲ. ನಂತರ ರೈಲ್ವೆ ಪೊಲೀಸರು ಮಹಜರು ನಡೆಸಿದರು. ನಾವು ಗಮನಿಸಿದಂತೆ ರೈಲ್ವೆ ಹಳಿಯ ಮಧ್ಯಭಾಗದಲ್ಲಿ ಬಿದ್ದಿದ್ದ ಪಾರ್ಥಿವ ಶರೀರಕ್ಕೆ ಬಲಗಡೆ ಕಾಲು ಮುರಿದ ಸ್ಥಿತಿಯಲ್ಲಿತ್ತು, ಬೆನ್ನಿನಲ್ಲಿ ತರಚಿತ್ತು ಹಾಗೂ ತಲೆಯ ಮುಂಭಾಗ ಮಾರಕಾಸ್ತ್ರಗಳಿಂದ ಒಡೆದ ಸ್ಥಿತಿಯಲ್ಲಿ ಗಾಯವಾಗಿತ್ತು. ಇದನ್ನು ಪೊಲೀಸರು ಗಮನಿಸಿದರು. ಆಮೇಲೆ ಅದನ್ನು ಹಾಸನದ ಜಿಲ್ಲಾಸ್ಪತ್ರೆಗೆ ಪೋಸ್ಟ್ಮಾರ್ಟಂ ಮಾಡಿಸಲು ತೆಗೆದುಕೊಂಡು ಹೋದರು. ಪೋಸ್ಟ್ಮಾರ್ಟಂ ಮಾಡಿ ನಂತರ ಪಾರ್ಥಿವ ಶರೀರವನ್ನು ಕೊಟ್ಟರು. ನಾವು ಅದರ ಅಂತ್ಯಕ್ರಿಯೆಯನ್ನು ನಡೆಸಿದೆವು. 2 ದಿನದ ನಂತರ ಹಾಸನದ ರೈಲ್ವೆ ಪೊಲೀಸ್ ಠಾಣೆ ತೆರಳಿ ಸಾವಿರ ನಿಖರ ಮಾಹಿತಿಗಳನ್ನು ಕೇಳಲಾಗಿ ಪೋಸ್ಟ್ಮಾರ್ಟಂ ರಿಪೋರ್ಟ್ ಆತ್ಮಹತ್ಯೆ ಎಂದು ಬಂದಿದೆ, ನಾವು ಪರಿಶೀಲನೆ ಮಾಡುತ್ತಿದ್ದೇವೆ ಅಂತ ತಿಳಿಸಿದ್ದಾರೆ. ಇದನ್ನು ಕೇಳಿ ನಮಗೆ ಆಘಾತವಾದಂತಾಗಿದೆ. ಏಕೆಂದರೆ ನನ್ನ ಮಗನಾದ ಮಂಜುನಾಥ್ ಆತ್ಮಹತ್ಯೆ ಮಾಡಿಕೊಳ್ಳುವಷ್ಟು ಹೇಡಿತನದ ಮನಸ್ಥಿತಿಯವನಲ್ಲ. ಎಂಥದೇ ಕಷ್ಟ ಬಂದರೂ ಅದನ್ನು ಎದುರಿಸಿ ಬದುಕುವ ಸಾಮರ್ಥ್ಯ ಉಳ್ಳವನು. ಆದರೆ ವರದಿಯಲ್ಲಿ ಆತ್ಮಹತ್ಯೆ ಎಂದು ಬರೆಯಲಾಗಿದೆ.
ಯಾರೋ ಕಿಡಿಗೇಡಿಗಳು ನನ್ನ ಮಗನಾದ ಮಂಜುನಾಥ್ನನ್ನು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ನಂತರ ಸಾಯಿಸಿ ರೈಲ್ವೆ ಹಳಿಯ ಮೇಲೆ ಬಿಸಾಡಿರುತ್ತಾರೆ. ಆದ್ದರಿಂದ ತಾವುಗಳು ದಯಮಾಡಿ ಈ ಪ್ರಕರಣವನ್ನು ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಜೀವಾವಧಿ ಶಿಕ್ಷೆ ಕೊಡಿಸಬೇಕೆಂದು ಮನವಿ ಮಾಡಿದರು. ನನ್ನ ಮಗ ಲವ್ ಮಾಡುತ್ತಿರುವ ಬಗ್ಗೆ ಪೊಲೀಸರು ಹೇಳಿದ್ದರು. ಆ ಹುಡುಗಿಗೆ ಮದುವೆ ಆಗಲು 3 ದಿನವಿದೆ. ಆದ್ದರಿಂದ ಈಗಲೇ ತನಿಖೆ ಮಾಡಲು ಆಗುವುದಿಲ್ಲ ಎಂದಿದ್ದರು. ಮೊಸಳೆ ಮೊಸಳೆಯಲ್ಲಿ ನನ್ನ ಮಗ ಕೊಲೆ ಆಗಿರುವ ಬಗ್ಗೆ ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ. ಆ ಹುಡುಗಿ ಲವ್ ಮಾಡಿದ್ದಕ್ಕೆ ಈತನನ್ನು ಕೊಲೆ ಮಾಡಲಾಗಿದೆ ಎಂದು ಇದೇ ವೇಳೆ ಕೊಲೆಗೀಡಾದ ತಂದೆ ಮಹೇಶ್ ಆರೋಪಿಸಿದ್ದಾರೆ. ಕೂಡಲೇ ಸೂಕ್ತ ತನಿಖೆ ನಡೆಸಿ ನನ್ನ ಮಗನನ್ನು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಸಾಯಿಸಿ ರೈಲ್ವೆ ಹಳಿಯ ಮೇಲೆ ಬಿಸಾಡಿರುವ ದುಷ್ಕರ್ಮಿಗಳನ್ನು ಕೂಡಲೇ ಬಂಧಿಸಿ ಜೀವಾವಧಿ ಶಿಕ್ಷೆ ನೀಡುವಂತೆ ಆಗ್ರಹಿಸಿದರು.
ನಾನು ಈ ಜಾಗದಲ್ಲಿ ಹೋಟ್ಲು ನಡೆಸ್ತೀನಿ. ಇಲ್ಲಿ ಯಾರೋ ಬೈಕು ಮತ್ತು ಪರ್ಸು, ಬ್ಯಾಗು, ಮೊಬೈಲ್ ಎಲ್ಲ ಇಲ್ಲೇ ಬಿದ್ದುಬಿಟ್ಟಿದೆ. ನಾನು ಬೆಳಿಗ್ಗೆ 6 ಗಂಟೆಯಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಯಾರೂ ಬಂದಿಲ್ಲ ಇಲ್ಲಿ. ನಿಮ್ಮ ಫೋನ್ ಜಾಸ್ತಿ ರಿಂಗ್ ಆಗಿದೆಯಲ್ಲ, ರಿಂಗ್ ಆಗ್ತಿತ್ತಲ್ಲ, ಹಂಗೆ ನಾನು ರಿಸೀವ್ ಮಾಡಿ ನೋಡಿದೆ, ನಿಮ್ಮ ಫೋನ್ ಇತ್ತು, ಹಂಗೆ ನಾನು ರಿಟರ್ನ್ ಮಾಡ್ತಾ ಇದ್ದೀನಿ. ಇದು ಯಾವ್ದಾದ್ರು ನಿಮ್ಮ ಕಡೆ ಇದ್ದರೆ ಬಂದು ತಗೊಂಡು ಹೋಗಿ ಅಂತ ಹೇಳಿದ್ದಾರೆ. ಕೂಡಲೇ ಇವರು ಮತ್ತು ಇವರ ಮನೆಯವರು ಹೋಗಿ ಅಲ್ಲಿ ಚೆಕ್ ಮಾಡಿ ಇದನ್ನು ಹೋಗಿದ್ದಾರೆ. ಅದೇನು ಇದನ್ನ ಬೈಕು ಮತ್ತು ಪರ್ಸ್ ಎಲ್ಲ ಚೆಕ್ ಮಾಡ್ತಾವ್ರೆ, ಇವ್ರ ಮಗಂದೇ ಅಂತ ಕನ್ಫರ್ಮ್ ಆಗಿದೆ. ಬೈಕು ಎಲ್ಲ ಇವ್ರದ್ದೇ ಅಲ್ವಾ. ಅಷ್ಟೊತ್ತಿಗೆ ಯಾರೋ ಒಬ್ರು ಇನ್ನೊಬ್ರು ಬಂದ್ಬಿಟ್ಟು ಸ್ವಲ್ಪ ದೂರದಲ್ಲಿ ಒಂದು 200-300 ಅಡಿ, ಇವ್ರು ನಿಂತಿರೋ ಜಾಗಕ್ಕೂ ಅಲ್ಲಿಗೂ ಒಂದು 200-300 ಅಡಿಯಲ್ಲಿ ಒಂದು ಬಾಡಿ ಬಿದ್ದಿದೆ ನೋಡಿ, ಯಾವುದೋ ಸಖತ್ ಜನ ನಿಂತಿದ್ದಾರೆ ಅಲ್ಲಿ ಅಂತ ಅಂದ ತಕ್ಷಣ ಇವ್ರು ಕೂಡಲೇ ಹೋಗಿದ್ದಾರೆ. ಕೂಡಲೇ ಹೋಗಿ ನೋಡಿದ್ರೆ ಇವ್ರ ಮಗಂದು ನಿಂತು ಇವರು ಬೈಕ್ ನಿಲ್ಸಿರೋ ಜಾಗಕ್ಕೂ ಆ ಹುಡುಗ ಅಲ್ಲಿ ರೈಲ್ವೆ ಹಳಿ ಮೇಲೆ ಬಿದ್ದಿರೋದಕ್ಕೂ ಒಂದು 300 ಅಡಿ ಅಂತರ ಇದೆ ಅಷ್ಟೇ. ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದ, ಒಂದು 6 ತಿಂಗಳಾಯ್ತು ಕೆಲಸ ಬಿಟ್ಟು.
ಆ ಊರ ಹತ್ರ ಏನು ಅಲ್ಲಿ ಇವನು ಯಾಕೆ ಹೋಗಿರ್ಬೋದು, ಅದು ಯಾವ್ದೋ ಲವ್ ಕೇಸ್ ಇದೆ.
ಅದೇ ನಮ್ಮ ಇವ್ರು ಮಾತಾಡ್ತಾರೆ.
ಹೇಳಿ ಸರ್.
ಪತ್ರಿಕಾಗೋಷ್ಠಿಯಲ್ಲಿ ಸವಿತಾ ಸಮಾಜದ ಜಿಲ್ಲಾ ಕಾರ್ಯದರ್ಶಿ ದೇವೇಂದ್ರ, ಮಂಜಣ್ಣ, ಗಿರೀಶ್ ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu news, Hassan.